ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಾನು ತೋರಿಸುವಂಥ ಎಲ್ಲ ಆಭರಣಗಳು ಬೇಕು ರೇಟಲ್ಲ ರೀ, ಅಲ್ಲಿ ಏನು ಕೊಟ್ಟಿರ್ತಾರೆ ಅದೇ ರೇಟು ನಿಮಗೆ ಹೇಳ್ತೀನಿ. ಇಷ್ಟ ಆದರೆ ನೀವು ತೊಗೋಬೋದು, ಇಲ್ಲತ್ತಂದರೆ ಕೆಟ್ಟ ಕೆಟ್ಟಾಗಿ ಕಮೆಂಟ್ ಮಾತ್ರ ಹಾಕಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ತಾ ಇರುವಂಥ ಟೂ ಗ್ರಾಮ್ ಚೌಕರ್ ನೋಡ್ಬೋದು, ತುಂಬ ಮುದ್ದಾಗಿದೆ ಅಲ್ವಾ? ಇದಕ್ಕೆ ಸ್ನೇಕ್ ಡಿಸೈನಲ್ಲಿ ಚೈನ್ ಕೂಡ ಕೊಟ್ಟಿದ್ದಾರೆ, ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೊಟ್ಟಿರ್ತಾರೆ. ನೀವು ನೆಕ್ಲೆಸ್ ಥರನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಚೌಕರ್ ಥರನೂ ಯೂಸ್ ಮಾಡ್ಕೋಬೋದು. ಇಲ್ಲಿ ಕಿವಿ ಓಲೆಗೆ ಬಂದುಬಿಟ್ಟು ತಿರ್ಪ ಇರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ. ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಹೆವಿ ಕ್ವಾಲಿಟಿಯಲ್ಲಿದೆ ಅಂತ ಹೇಳ್ಬಿಟ್ಟು ತುಂಬ ಮುದ್ದಾಗಿದೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಬೆಂಗಳೂರು ಅಡ್ರೆಸ್ ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. I C I C bank fifth main, Kengeri ಉಪನಗರ, ದೇಶ ಫ್ಯಾಷನ್, ಬೆಂಗಳೂರು. ಕೆಳಗಡೆ ಮೂರು ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಬರೀ ವಾಟ್ಸಪ್ಪಲ್ಲಿ ನೀವು ಮೂರು ನಂಬರಲ್ಲೇ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮಗೇನಾದರೂ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಈ ಅಡ್ರೆಸ್ಸಿಗೆ ಹೋಗಿಬಿಟ್ಟು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ನೀವು ತೊಗೊಂಡು ಬರ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಲಾಂಗ್ ಚೈನು, ಅದ್ರ ಜೊತೆ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಗರುಡ ಡಿಸೈನಲ್ಲಿ ಪದಕ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಅಲ್ಲಿ ಪದಕಕ್ಕೆ ಬಳಸಿರುವಂಥ ಸ್ಟೋನ್ ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ. ಅದ್ರ ಕೆಳಗಡೆ ಸಿಲಿಂಡರ್ ಆಕಾರದಲ್ಲಿ ಒಂದು ಏಳು ಹವಳಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಲ್ವಾ. ಮೇಲೆ ನೋಡೋದಾತಂದರೆ ಗಜ್ರಿ ಡಿಸೈನಲ್ಲಿ ಚೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ಎರಡು ಮೂರು ಸ್ಟೆಪ್ಪಲ್ಲಿ ಹವಳ ಮತ್ತು ಗೋಲ್ಡ್ ಬಾಲ್ಗಳನ್ನು ಹಾಕ್ತಾ ಹೋಗಿದ್ದಾರೆ, ತುಂಬ ಮುದ್ದಾಗಿದೆ. ಇದ್ರದ್ದ ಮೂವತ್ತು ಇಂಚ್ ಬರುತ್ತೆ, ಬರೋಬ್ಬರಿ ಮೂವತ್ತು ಇಂಚ್ ಬರುತ್ತೆ. ನಿಮ್ಗೆ ಏನಾದರೂ ಪದಕ ಬೇಡಂದರೆ ನೀವು ಇದ್ರ ಜೊತೆ ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಬೇಕಾದರೆ ದಿಶಾ ಫ್ಯಾಷನ್ನಲ್ಲಿ ಕಲ್ ತುಂಬ ಚೆನ್ನಾಗಿರುವಂಥ ತಾಳಿ ಕೂಡ ಸಿಗುತ್ತೆ ನೋಡಿ. ಈ ಚೈನ್ಗೆ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಆ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು three gram gold long necklace ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಪದಕ ಲಕ್ಷ್ಮೀದೇವಿ ಎದ್ದು ಬರ್ತಾಳೆ ಅನ್ನೋ ಥರ ಪದಕ ಕೊಟ್ಟಿದ್ದಾರೆ ನೋಡ್ಬೋದು. ಆ ಲಕ್ಷ್ಮೀದೇವಿ ಕೆಳಗಡೆ ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಕೆಳಗಡೆ ನೋಡ್ಬೋದು ರೌಂಡ್ ಆಕಾರದಲ್ಲಿ ಹವಳಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ವಾ. ಮೇಲೆ ನೋಡೋದಾತಂದ್ರೆ ಗ್ರೀನ್ ಕಲರ್ ಹವಳ ಯೂಸ್ ಮಾಡಿದ್ದಾರೆ. ನಂತರ ಮತ್ತೆ ಅದ್ರ ಮೇಲೆ ಹೋದರೆ ಒಂದು ಗೋಲ್ಡ್ ಬಾಲ್ ಕೊಟ್ಟು ಮತ್ತೆ ಹವಳ ಯೂಸ್ ಮಾಡಿದ್ದಾರೆ ನೋಡ್ಬೋದು. ಹವಳ ಮತ್ತು ಗ್ರೀನ್ ಕಲರ್ ಮುತ್ತುಗಳಿಗೆ ಇಲ್ಲಿ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ತುಂಬ ಹೆವಿಯಾಗಿ ಕಾಣಿಸ್ತಾ ಇದೆ. ಇದು ಮಲ್ಟಿ ಕಲರ್ ಅಂತಲೇ ಅಂದ್ಕೊಳ್ಳಿ. ಬರೀ ನಿಮಗೆ ಗ್ರೀನಲ್ಲೂ ಬೇಕಂದರೆ ಸಿಗುತ್ತೆ, ಹವಳದಲ್ಲೂ ಬೇಕಂದರೆ ಸಿಗುತ್ತೆ. ಆದರೆ ಇಲ್ಲಿ ಮಲ್ಟಿ ಕಲರ್ ನಾನು ತೋರಿಸ್ತಾ ಇರೋದು. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ ಬಂದುಬಿಟ್ಟು ಒಂದು ಮೂವತ್ತು ಇಂಚು ಬರುತ್ತೆ ನೋಡಿ ಬರೋಬ್ಬರಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕತ್ತೆ ಚೈನ್ ಕೂಡ ಕೊಟ್ಟಿದ್ದಾರೆ, ನೀವು ಇನ್ನೂ ಕೂಡ ಲೆಂತು ಅಡ್ಜಸ್ಟ್ ಮಾಡ್ಕೋಬೋದು ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾನು ಆವಾಗಲೇ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ.
ಇದು ಟೂ ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ, ಚೆನ್ನಾಗಿದೆ ಅಲ್ವಾ? ಪದಕ ಅಂತೂ ಹೆವಿ ಆಗಿದೆ. ಇದನ್ನು ಚೋಕರ್ ಥರನೂ ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ನೀವು ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ಸ್ವಲ್ಪ ಲಾಂಗಾಗಿ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ಪದಕಕ್ಕೆ ನೋಡ್ಬೋದು, ಹಾಫ್ ಜುಮ್ಕಾ ಡಿಸೈನ್ ಕೊಟ್ಟಿದ್ದಾರೆ, ಒಂದು ಐದು ಜುಮ್ಕಾನ ಕೊಟ್ಟಿದ್ದಾರೆ. ಮೇಲೆ ನೋಡೋದಾಯ್ತಂದರೆ ಪಿಕಾಕ್ ಡಿಸೈನ್ ಮಾಡಿದ್ದಾರೆ, ಅದಕ್ಕೂ ತುಂಬ ಚೆನ್ನಾಗಿ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಜುಮ್ಕಾ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಜುಮ್ಕಕ್ಕೆ ಇದಕ್ಕೆ ದುಡ್ಡು ಕೊಟ್ಟು ತೊಗೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಹೊಳಿತಾ ಇದೆ ಅಲ್ವಾ? ಎಲ್ಲಾದರೂ ಹಾಕ್ಕೊಂಡೋದ್ರೆ ಎಲ್ಲರೂ ಕೇಳುವಷ್ಟು ಸುಂದರವಾಗಿದೆ ಇದು. ಇದ್ರ ಬೆಲೆ ಸಾವಿರ ರೂಪಾಯಿ ಆಗುತ್ತೆ. ನೆಕ್ಲೆಸು ಮತ್ತು ಕಿವಿ ಓಲೆಗಳು ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಬ್ಯಾಕಲ್ಲಿ ಚೈನ್ ಕೂಡ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ದಾರ ಕೊಟ್ಟಿರ್ತಾರೆ ನೋಡಿ. ನೀವು ಚೈನ್ ಬೇಕಂದರೆ ಚೈನು ಕೂಡ ಹಾಕಿಕೊಡ್ತಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ನಾನು ಮೊದಲೇ ಇಲ್ಲಿ ಮೂರು ನಂಬರ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ಅಲ್ವಾ? ಹಾಗೆ ತಾಳಿ ಇಲ್ಲಿ ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಫ್ಲವರ್ ಡಿಸೈನಲ್ಲಿ ಬೇಡ, ನಮಗೆ ಲಕ್ಷ್ಮಿ ಡಿಸೈನಲ್ಲಿ ತಾಳಿ ಬೇಕು ಅಂದರೂ ಕೂಡ ಅವರು ಹಾಕಿಕೊಡ್ತಾರೆ. ಆದರೆ ರೇಟ್ ಮಾತ್ರ ಒಂದೇ ಇರುತ್ತೆ. ಇಲ್ಲಿ ನಾವು ತಾಳಿಗಳನ್ನು ಮಾಡಿಸಿದಾಗ ಹವಳ ಮತ್ತು ಗುಂಡುಗಳನ್ನು ಹೆಂಗೆ ಹಾಕಿಸ್ತೀವಿ ನೋಡಿ, ಅದೇ ಥರ ಇವರು ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಚೈನ್ ಕ್ವಾಲಿಟಿ ನೋಡೋದಾತಂದ್ರೂ ನೋಡ್ಬೋದು. ಇದಕ್ಕೆ ಬಟಾಣಿ ಡಿಸೈನ್ ಚೈನ್ ಅಂತ ಕರೀತಾರೆ. ಅದ್ರ ಮಧ್ಯದಲ್ಲಿ ಗೋಲ್ಡು ಮುತ್ತುಗಳನ್ನು ಹಾಕಿದ್ದಾರೆ, ಹಾಗೆ ಡಿಸ್ಕೋ ಮಣಿಗಳನ್ನು ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡ್ಬೋದು. ಇದ್ರದ್ದು ಒಂದು ಇಪ್ಪತ್ತೆಂಟು ಇಂಚಿಂದ ತಾಳಿ ಸೇರಿದರೆ ಇಪ್ಪತ್ತೊಂಬತ್ತು ಇಂಚು ಬರುತ್ತೆ ನೋಡಿ. ಇದು ಏನಾದರೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಲ್ಲೇ ನೀವು ಆರ್ಡ್ರ್ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಇರುತ್ತೆ, ಆದರೆ ಮೋಸ ಮಾತ್ರ ಇರೋದಿಲ್ಲ. ಆರಾಮಾಗಿ ನೀವು ನಂಬಿಬಿಟ್ಟು ಆಭರಣಗಳನ್ನು ತಗೋಬೋದು. ಇದ್ರ ಬೆಲೆ ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಟೂ ಗ್ರಾಮ್ ಗೋಲ್ಡ್ ಸ್ಟೋನ್ ಮತ್ತು ಮುತ್ತಿನ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನೋಡಿದ್ರೇ ತಗೋಬೇಕನ್ಸುತ್ತೆ. ಹಾಗೆ ಕೂಡ ಇದು ಹೊಳಿತಾ ಇದೆ ನೋಡ್ಬೋದು. ಮೇಲೆ ರಾಣಿ ಕಲರ್ ಸ್ಟೋನ್ ಬಳಸಿದ್ದಾರೆ ನೋಡಿ. ಅವೆಲ್ಲ ಸ್ಟೋನ್ಗಳು ಮೊಟ್ಟೆ ಶೇಪಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಕೊಟ್ಟಿರುವಂಥ ಮುತ್ತುಗಳೆಲ್ಲ ಒರಿಜಿನಲ್ ಮುತ್ತುಗಳು, ಇಲ್ಲ ಈ ಸಿಪ್ಪೆ ಸುಲಿಯೋದದು ಆಗೋದಿಲ್ಲ. ಆ ಥರ ಏನಾದರೂ ಆದರೆ ಇವರು ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಆದರೆ ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮಲ್ಲಿ ಹಾಕಬೇಡಿ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇದೆ ನೋಡಿ, ಅದೇ ಥರನೇ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಹೈಲೈಟ್ ಆಗಿರುವಂಥ ಒಂದು ನೆಕ್ಲೆಸ್ ಇದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕಂತ ಹೇಳ್ಬಿಟ್ಟು ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ. ನೆಕ್ಸ್ಟು ಇವು ಪಂಚಲೋಹದ ಕಿವಿ ಓಲೆಗಳು ನೋಡಿ. ಇದು ಒಂದು ಗ್ರಾಮು ಅಲ್ಲ, ಪಂಚಲೋಹದಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ಇಲ್ಲಿ ಐದು ಕಲರಲ್ಲಿ ಈ ಕಿವಿ ಓಲೆಗಳು ಸಿಗುತ್ತೆ ನೋಡಿ. ಒಂದು ಹವಳ ಕೊಟ್ಟಿದ್ದಾರೆ, ಇನ್ನೊಂದು ಗ್ರೀನ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಕೊಟ್ಟಿದ್ದಾರೆ, ವೈಟು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಮಾತ್ರ ಒಂದೊಂದು ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಸುಂದರವಾಗಿದೆ. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವರು ಮತ್ತು ಕಾಲೇಜ್ಗೆ ಹೋಗೋರಿಗೆ ಎಲ್ಲರೂ ಯೂಸ್ ಮಾಡ್ಬೋದು. ಅಷ್ಟೊಂದು ಮುದ್ದಾಗಿದೆ. ರೇಟು ಕೂಡ ತುಂಬ ಕಡಿಮೆ ಇದೆ ನೋಡ್ಬೋದು. ಇಲ್ಲಿ ಮೂರು ಜೊತೆಗೆ ಮುನ್ನೂರ ಅರವತ್ತು ರೂಪಾಯಿ ಆಗುತ್ತೆ ನೋಡಿ. ನೀವು ಹತ್ತು ಜೊತೆ ಕೂಡ ತೊಗೋಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆಫರಲ್ಲಿದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿ. ಯಾಕಂದರೆ ಮೂರು ಸೆಟ್ಗೆ ಮುನ್ನೂರ ಅರವತ್ತು ರೂಪಾಯಿ ಅಂತಂದರೆ ನೀವು ಆರಾಮಾಗಿ ಯಾವುದು ಕಲರ್ ಬೇಕು ನೋಡಿಬಿಟ್ಟು ಮೂರು ಸೆಟ್ಟನ್ನು ಚಾಯ್ಸ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ನಾನು ಮುಂಚಿತವಾಗಿಯೇ ನಿಮಗೆ ನಂಬರ್ ಕೂಡ ಕೊಟ್ಟಿದ್ದೀನಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ಅಲ್ವಾ. ಹಾಗೆ ಇಲ್ಲಿ ಡಿಸೈನ್ ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪಾಲಿಷ್ ಕೂಡ ಏನು ಮಾಡಿದ್ದಾರೆ ಅಂದರೆ ಲೈಟಾಗಿ ಪಾಲಿಷ್ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಹಸಿರು ಬಳೆಲಾಗಲಿ ಹಾಗೆ ಸಿಂಗಲ್ ಆಗಿ ಕೂಡ ನೀವು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಆದರೆ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮಿಂದ ದೂರವಿಡಿ. ಇದು ಬಳೆಗಳು ಎರಡು ಬಳೆಗೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ನಾಲ್ಕು ಬಳೆ ಬೇಕಂದರೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ನಾನು ಮುಂಚಿತವಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ಮೂರು ನಂಬರಲ್ಲಿ ನೀವು ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ size two point four, two point six, two point eight, two point ಟೆನ್ನಲ್ಲಿ ಸಿಗುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಕೈ ಬಳೆ ಸೈಜನ್ನು ಕರೆಕ್ಟಾಗಿ ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಟ್ಟು ನೀವು ಒಳ್ಳೊಳ್ಳೆ ಆಭರಣಗಳನ್ನು ತೊಗೋಬೋದು. ಇದು ಮೂರೆಳೆ ಮುತ್ತಿನ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇದು ಕ್ರೀಮಿಶ್ ಕಲರಲ್ಲಿ ಬಂದಿದೆ. ಪದಕ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಸ್ಟೋನ್ ಬಳಸಿದ್ದಾರೆ ನೋಡಿ ಪದಕಕ್ಕೆಲ್ಲ. ಇವೆಲ್ಲ ಏಡಿ ಸ್ಟೋನು, ಬೇಗ ಹಾಳಾಗೋದಿಲ್ಲ. ಇಲ್ಲಿ ನಾನು ನೆಕ್ಕಿಗೆ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ, ಹತ್ತಿರದಿಂದ ಈ ಥರ ಕಾಣಿಸುತ್ತೆ ನೋಡಿ. ಹಾಕಿದಾಗ ತುಂಬ ಚೆನ್ನಾಗಿ ಕೂಡ ಇರುತ್ತೆ ಅಲ್ವಾ, ನೋಡ್ಬೋದು. ಇಲ್ಲಿ ಹಾಕಿರುವಂಥ ಮುತ್ತುಗಳು ಒಳ್ಳೆ ಮುತ್ತುಗಳಾಗೋದ್ರಿಂದ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಯಾವ ಥರ ಕೊಟ್ಟಿದ್ದಾರೆ ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರದ್ದ ನೋಡ್ಬೋದು. ಇಲ್ಲಿ ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿರ್ತಾರೆ. ಇದು ಕಿವಿ ಓಲೆಗಳು ಮತ್ತು ಸರ ಎರಡು ಸೇರಿಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ಟೂ ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಳಸಿರುವಂಥ ಎಲ್ಲ ಗೋಲ್ಡ್ ಗುಂಡುಗಳು ಕೂಡ ಹೆವಿ ಕ್ವಾಲಿಟಿಯಲ್ಲಿದ್ದಾವೆ ನೋಡ್ಬೋದು. ಒಂದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ದಾರೆ ಮತ್ತು ರೆಡ್ ಕಲರ್ ಸ್ಟೋನ್ ಹಾಕ್ತಾ ಮಧ್ಯದಲ್ಲಿ ಚಕ್ರ ಡಿಸೈನಲ್ಲಿ ಕೊಡ್ತಾ ಹೋಗಿದ್ದಾರೆ.
ತುಂಬ ಮುದ್ದಾಗಿದೆ. ಬ್ಯಾಕಲ್ಲಿ ಸ್ವಲ್ಪ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಹೇಳ್ಬಿಟ್ಟು ರೋಪ್ ಡಿಸೈನ್ ಕೊಟ್ಟು ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫೋನಲ್ಲಿ ಯಾವ ಥರ ಇದೆ ನೋಡಿ, ಅದೇ ಥರ ಕ್ವಾಲಿಟಿಯಲ್ಲಿರುತ್ತೆ ಈ ಆಭರಣಗಳು. ಇದ್ರ ಉದ್ದ ಒಂದು ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆ್ಯಂಡ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾವುದೇ ಮೋಸ ಕೂಡ ಮಾಡೋದಿಲ್ಲ ಇವರು. ನೀವು ಆರಾಮಾಗಿ ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಯಾವುದೇ ಡೌಟ್ ಪಡೋಕೆ ಹೋಗಬೇಡಿ. ಇಲ್ಲತ್ತಂದರೆ ಇವ್ರ ಶಾಪ್ ಅಡ್ರೆಸ್ ಕೂಡ ಹಾಕಿದ್ದೀನಿ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಇವು ಒಂದು ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇಲ್ಲಿ ನಾಲ್ಕು ಥರದಲ್ಲಿ ಕಲರ್ ಸಿಗುತ್ತೆ. ಒಂದು ಮೆರೂನ್ ಕಲರ್ ಇದೆ, ಇನ್ನೊಂದು ಗ್ರೀನ್ ಇದೆ, ವೈಟು ಮತ್ತು ಮುತ್ತು ಕೊಟ್ಟಿದ್ದಾರೆ ನೋಡ್ಬೋದು. ತುಂಬ ಮುದ್ದಾಗಿದ್ದಾವೆ. ಇದರಲ್ಲಿ ಕಲರ್ ಬರೋದು ನಾಲ್ಕು ಕಲರ್ ಮಾತ್ರ. ಇದು ಆಫರಲ್ಲಿದೆ. ಹಾಗೆ ಇದರ ರೇಟ್ ಕೇಳಿದ್ರು ಕೂಡ ನೀವು ಶಾಕ್ ಆಗ್ತೀರಾ. ಇದು ಮೂರು ಜೊತೆಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ನಾಲ್ಕು ಕಲರ್ ಇದ್ದಾವಲ್ವ, ಅದರಲ್ಲಿ ಯಾವುದು ಮೂರು ಕಲರ್ ನಿಮಗೆ ಬೇಕು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದನ್ನು ನೀವು ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಕೋಬೋದು. ಹೇಗೆ ಅಂತಂದರೆ ಮೇಲೆ ಸಿಂಪಲ್ಲಾಗಿ ಕೂಡ ಹಾಕೋಬೋದು, ಕೆಳಗಡೆ ಚೈನ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಕೂಡ ಹಾಕೋಬೋದು. ಚೈನ್ ಬೇಡವಾದರೆ ಮೇಲೆ ಇರುವಂಥ ಕಿವಿ ಓಲೆಗಳನ್ನು ಮಾತ್ರ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಬ್ಯಾಕಲ್ಲಿ ತಿರುಪ ಕೊಟ್ಟಿರ್ತಾರೆ, ಫ್ರೆಶಿಂಗ್ ಇರೋದಿಲ್ಲ, ತಿರುಪ ಕೊಟ್ಟಿರ್ತಾರೆ. ಇದು ಮೂರು ಜೊತೆಗೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು two gram gold long necklace ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರಾಜ ರಾಣಿಯರು ಹಾಕುವಂಥ ಒಂದು ಲಾಂಗ್ ನೆಕ್ಲೆಸ್ ಇದು. ಎಷ್ಟು ಹೆವಿ ಕ್ವಾಲಿಟಿ ಇದೆ ನೋಡ್ಬೋದು. ತುಂಬ ಕಾಫರಲ್ಲಿ ಕೂಡ ಇದೆ ನೋಡ್ಬೋದು. ಅದರಲ್ಲಿ ಮಧ್ಯದಲ್ಲಿ ಒಂದೊಂದು ಹವಳ ಕೂಡ ಹಾಕಿದ್ದಾರೆ ಸಿಲಿಂಡರ್ ಆಕಾರದಲ್ಲಿ. ಆ ಕಡೆ ಎಲ್ಲ ಕರ್ಬೂಜದ ಮಣಿಗಳನ್ನು ಹಾಕ್ತಾ ಹೋಗಿದ್ದಾರೆ. ಇದ್ರದ್ದು ಇಪ್ಪತ್ನಾಲ್ಕು ಇಂಚ್ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ ನಾನು ಮುಂಚಿತವಾಗಿ. ಇದ್ರ ಬೆಲೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಮುಂಚಿತವಾಗಿ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಇದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಪದಕ ಯಾವ ರೀತಿ ಕೊಟ್ಟಿದ್ದಾರೆ ಅದೇ ರೀತಿ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಕಿವಿ ಓಲೆಗೆ ಹಿಂದೆ ತಿರುಪ ಬಂದಿರುತ್ತೆ ನೋಡಿ. ಹಾಗೆ ಇದ್ರದ್ದು ಇಪ್ಪತ್ನಾಲ್ಕು ಇಂಚಿದೆ. ನೀವು ಅಡ್ಜಸ್ಟ್ ಮಾಡಿಕೊಂಡ್ರೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರವರೆಗೂ ಹಾಕ್ಕೋಬೋದು. ನೀವು ಹೆಂಗೆ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ಇವ್ರ ಹತ್ರ. ಇದು ಕೆಂಪು ಜ್ಯುವೆಲರಿ ಸೆಟ್ಟು ನೋಡಿ. ಈ ಕೆಂಪು ಜ್ಯುವೆಲರಿ ಸೆಟ್ಟಿಗೆ ಸ್ವಲ್ಪ ಗೋಲ್ಡ್ ಕೂಡ ಟಚ್ ಇರುತ್ತೆ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದನ್ನು ನಾನು ನ್ಯಾಚುರಲ್ ಬೆಳಕಿಗೂ ಕೂಡ ತೋರಿಸ್ತೀನಿ ನೋಡಿ, ಹೆಂಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಶಾಪಲ್ಗಿಂತ ಆಚೆ ತೋರಿಸಿದ್ರೆ ಚೆನ್ನಾಗಿರುತ್ತೆ ನೋಡಿ. ಇದು ಸೂರ್ಯನ ಬೆಳಕಿಗೆ ಈ ಥರ ಹೊಳಿತಾ ಇದೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳು ಕೂಡ ನೋಡ್ಬೋದು, ಫಿನಿಶಿಂಗ್ ಯಾವ ಥರ ಕೊಟ್ಟಿದ್ದಾರೆ.
ಅಲ್ಲಿ ಕೊಟ್ಟಿರುವಂಥ ಎಲ್ಲ ಮುತ್ತುಗಳು ಕೂಡ ಇಲ್ಲಿ ಒಳ್ಳೆ ಮುತ್ತುಗಳು ಆಗಿರ್ತವೆ, ಸಿಪ್ಪೆ ಅದು ಸುಲಿಯೋದಿಲ್ಲ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಅಂದರೆ ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ನಾನು ಮುಂಚಿತವಾಗಿ ನಂಬರ್ ಕೂಡ ಕೊಟ್ಟಿದ್ದೀನಿ, ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ದಿಶಾ ಫ್ಯಾಷನ್ನಲ್ಲಿ ಲೇಡೀಸ್ ಹಾಕುವಂಥ ಎಲ್ಲ ತರಹದ ಆಭರಣಗಳು ಮತ್ತು ಬಟ್ಟೆಗಳು ಸಿಗುತ್ತೆ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಇವು ಒಂದು ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದ್ದಾವೆ. ಚಾಂದ್ಬಾಲಿ ಕಿವಿಯೋಲೆಗಳಂತೂ ಇವಾಗ ಟ್ರೆಂಡಿಂಗಲ್ಲಿ ಕೂಡ ಇದ್ದಾವೆ. ಇದರಲ್ಲಿ ಕಲರ್ ಇದೆ ನೋಡಿ, ಗ್ರೀನು, ವೈಟು ಮತ್ತು ಹವಳ ಕಲರ್ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿದೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ನೀವು ಯಾವುದೇ ಚಾಂದ್ಬಾಲಿ ಕಿವಿಯೋಲೆಗಳನ್ನು ತೊಗೊಂಡ್ರೂ ಕೂಡ ಒಂದು ಜೊತೆಗೆ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನಾನು ಇವತ್ತು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.